ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸ್ತಾ, ಇವತ್ತಿನ ವಿಡಿಯೋದಲ್ಲಿ ಒಂದು ಚಿಕ್ಕ ಮಾಹಿತಿ ಕೊಡಬೇಕಿತ್ತು, ಹಾಗಾಗಿ ಈ ವಿಡಿಯೋನ ಮಾಡ್ತಿದ್ದೀನಿ. ಕೆಲವ್ರಿಗೆ ಗೊತ್ತಿರುತ್ತೆ, ಇನ್ನು ಕೆಲವ್ರಿಗೆ ತಿಳಿದಿರಲ್ಲ. ಲಾಸ್ಟ್ ವೀಕ್ ನಾನು ಕೂಡ ತಿಳಿದೇ ತಪ್ಪು ಮಾಡಿದ್ದೆ. ಆ ತಪ್ಪನ್ನ ಯಾರೂ ಮಾಡಬಾರ್ದು ಅನ್ನೋ ಕಾರಣಕ್ಕೆ ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ಇವಾಗ ಚಾತುರ್ಮಾಸ್ಯ ನಡೀತಿದೆ. ರಾಯರು ಕೂಡ ಚಾತುರ್ಮಾಸ್ಯದಲ್ಲಿ ವ್ರತಾಚರಣೆ ಮಾಡ್ತಿರ್ತಾರೆ. ಅವರು ಬೃಂದಾವನಸ್ಥರ ಆಗೋದಕ್ಕೂ ಮುಂಚೆನೂ ರಾಯರು ಚಾತುರ್ಮಾಸ್ಯ ವ್ರತನ ಆಚರಣೆ ಮಾಡಿ ಆಮೇಲೆ ಬೃಂದಾವನಸ್ಥರಾಗ್ತಾರೆ. ಈ ಮಾಸದಲ್ಲಿ ಒಂದೊಂದು ತಿಂಗಳು ರಾಯರಿಗೆ ಒಂದೊಂದು ಪದಾರ್ಥಗಳನ್ನ ನಾವು ನೈವೇದ್ಯ ಮಾಡಬಾರ್ದು. ಈ ತಿಂಗಳು ಯಾವುದೇ ಹಣ್ಣು ಕಾಯಿಗಳನ್ನ ರಾಯರಿಗೆ ನೈವೇದ್ಯ ಮಾಡಬಾರ್ದು ಅಂತ ರಾಯರ ಮಠಗಳಲ್ಲೇ ಬರ್ದಿರ್ತಾರೆ. ಒಂದೇ ಒಂದು ಹಣ್ಣನ್ನು ನಾವು ಇಡ್ಬೋದು, ಅದು ಮಾವಿನ ಹಣ್ಣು ಮಾತ್ರ. ನಾಳೆ ಯಾರಾದರೂ ಮನೇಲಿ ಹಣ್ಣುಗಳನ್ನ ತಂದು ರಾಯರಿಗೆ ಇಟ್ಟು ನೈವೇದ್ಯ ಮಾಡ್ತೀವಿ ಅಂತ ಅಂದ್ಕೊಂಡಿರೋರು ಹಣ್ಣ ಇಡದೆ ಮಾವಿನ ಹಣ್ಣು ಬೇಕಾದರೆ ಎಲ್ಲಿ ಸಿಗುತ್ತೆ ಅದನ್ನು ತಂದು ರಾಯರಿಗೆ ನೈವೇದ್ಯ ಮಾಡ್ಬೋದು. ಇನ್ನು ಯಾವ ಹಣ್ಣನ್ನು ಇಟ್ಟು ನೈವೇದ್ಯ ಮಾಡೋದಕ್ಕೆ ಹೋಗಬೇಡಿ. ನನಗೂ ಗೊತ್ತಿಲ್ಲದೆ ಲಾಸ್ಟ್ ಟೈಮು ಹಣ್ಣುಗಳನ್ನ ಇಟ್ಟು ನೈವೇದ್ಯ ಮಾಡಿದ್ದೆ. ಈ ಸಲ ಗೊತ್ತಾಯಿತು, ಹಾಗಾಗಿ ನಾನು ಯಾವುದೇ ಹಣ್ಣುಗಳನ್ನ ಇಡ್ತಿಲ್ಲ. ಬರೀ ಮಾವಿನ ಹಣ್ಣನ್ನು ಅದು ನಮ್ಮೂರಲ್ಲಿ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗಿ ಹುಡುಕೊಂಡು ತೊಗೊಂಡು ಬಂದು ಇಡ್ತೀನಿ. ಈಗ ಸೀಸನ್ನು, ಆದರೆ ಕೆಲವು ಕಡೆ ಇಲ್ಲ ಮಾವಿನ ಹಣ್ಣು. ಯಾರಾದರೂ ರಾಯರ ಮಠಕ್ಕೆ ಹೋದಾಗ ನೋಡ್ಬೋದು, ಈ ತಿಂಗಳಿಂದ ಆಗಸ್ಟ್ ಏಯ್ಟೀನ್ತ್ವರೆಗೂ ಯಾವುದೇ ಹಣ್ಣುಗಳನ್ನ ಕಾಯಿಗಳನ್ನ ರಾಯರಿಗೆ ತರಬಾರ್ದು, ನಿಷೇಧ ಇದೆ. ತಂದರೆ ಮಾವಿನ ಹಣ್ಣು ಮಾತ್ರ ತಂದು ರಾಯರಿಗೆ ಅರ್ಪಿಸ್ಬೋದು ಅಂತ ನೋಟಿಸ್ ಬೋರ್ಡ್ಗಳಲ್ಲಿ ಹಾಕಿರ್ತಾರೆ. ಹಾಗೆ ಆಗಸ್ಟ್ ಏಯ್ಟೀನ್ತ್ ಆದಮೇಲೆ ಇನ್ಯಾವ ಪದಾರ್ಥನ ನಾವು ರಾಯರಿಗೆ ಕೊಡಬಾರ್ದು ಅನ್ನೋದನ್ನು ನೋಟಿಸ್ ಬೋರ್ಡಲ್ಲಿ ನಾವು ನೋಡಿ ತಿಳ್ಕೊಬೋದು. ನನಗೆ ಗೊತ್ತಾದರೆ ಖಂಡಿತವಾಗ್ಲೂ ಈ ವಿಡಿಯೋ ಮೂಲಕ ನಾನು ತಿಳಿಸ್ತೀನಿ, ಇನ್ನೊಂದು ವಿಡಿಯೋ ಮಾಡಿ. ಒಂದಂತೂ ಸತ್ಯ, ನಾವು ತಿಳಿದೆ ರಾಯರಿಗೆ ಏನೇ ಮಾಡಿದ್ರು ರಾಯರು ಖಂಡಿತವಾಗ್ಲೂ ಕ್ಷಮಿಸ್ತಾರೆ. ಹೋದ ವಾರ ನಾನು ಹಣ್ಣುಗಳೆಲ್ಲ ಇಡಬಾರ್ದಿತ್ತು, ಇಟ್ಟಿದ್ದೆ. ರಾಯರು ಹೂ ಪ್ರಸಾದದ ಮೂಲಕ ಆಶೀರ್ವಾದ ಕೂಡ ತುಂಬ ಬಾರಿ ಮಾಡಿದರು. ಏನೋ ಇವಾಗ ಗೊತ್ತಾಗಿದೆಯಲ್ಲ, ಇನ್ನು ಮುಂದೆ ಆ ತಪ್ಪನ್ನ ಮಾಡಬಾರ್ದು ಅನ್ನೋ ಕಾರಣಕ್ಕೆ ನಂತರ ಯಾರಾದರೂ ಅಕಸ್ಮಾತ್ ಹಣ್ಣುಗಳನ್ನಿಟ್ಟು ನಾಳೆ ಪೂಜಿಸಿದ್ರೆ ಆ ಥರ ಆಗಬಾರ್ದು ಅನ್ನೋ ಕಾರಣಕ್ಕೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಹಾಗೆ ಸುಮಾರು ಸಲ ಅಂದ್ಕೊಂಡೆ ನಾನು ರಾಯರಿಗೆ ರವೆ ಉಂಡೆ ಮಾಡೋ ವಿಡಿಯೋನ ಅಪ್ಲೋಡ್ ಮಾಡೋಣ ಅಂತ. ಆ ಕ್ಲಿಪ್ಪಿಂಗ್ ಕೂಡ ಇವತ್ತು ನಾನು ಬಹಳ ಮಡಿಯಿಂದ ನಾನು ಮಧ್ಯಾಹ್ನನೇ ರಾಯರಿಗೆ ನೈವೇದ್ಯ ರೆಡಿ ಮಾಡ್ಕೊಂಡಿರ್ತೀನಿ ರವೆ ಉಂಡೆನ. ಯಾಕಂದರೆ ಬೆಳಗಿನ ಜಾವ ನಾವು ಎಷ್ಟೇ ಬೇಗ ಎದ್ರೂ ರಾಯರಿಗೆ ಅಲಂಕಾರ ಮಾಡೋ ಟೈಮಲ್ಲಿ ಹೇಗೆ ಹೋಗುತ್ತೆ ಟೈಮ್ ಅನ್ನೋದೇ ಗೊತ್ತಾಗಲ್ಲ. ಒಂದೊಂದು ದಿನ ಅಂತೂ ಟೂ ಅವರ್ಸ್ ನನಗೆ ಹಿಡಿಯುತ್ತೆ. ಏನು ಮಾಡ್ತೀನಿ ಅಷ್ಟೊತ್ತು ಅನ್ನೋದು ನನಗೆ ತಿಳಿ. ಗುರುವಾರ ಬಂದರೆ ನನಗೆ ಟೈಮೇ ಸಾಕಾಗಲ್ಲ, ಎಷ್ಟು ಬೇಗ ಹೋಗ್ತಿದೆ ಅನ್ನಿಸ್ತಿರುತ್ತೆ. ಏನೋ ಗೊತ್ತಿಲ್ಲ, ನನಗೆ ಗುರುವಾರ ಇನ್ನೂ ಹೆಚ್ಚು ಸಮಯ ಬೇಕು ಅನ್ನಿಸ್ತಿರುತ್ತೆ. ಅಷ್ಟು ಟೈಮ್ ಹಿಡಿಯುತ್ತೆ ರಾಯರ ಪೂಜೆಗೆ ನನಗಂತೂ. ಮತ್ತು ಆವೆಲ್ಲ ಕಾರಣಗಳಿಗೆ ನಾನು ತುಂಬ ಬಾರಿ ಹಿಂದಿನ ದಿನವೇ ಬಹಳ ಮಡಿಯಿಂದ ನಾನು ರಾಯರಿಗೆ ರವೆ ಉಂಡೆನ ರೆಡಿ ಮಾಡಿ ಇಟ್ಕೊಳ್ತೀನಿ. ಹಾಗೆ ಇವತ್ತು ಕೂಡ ತುಂಬ ಸಲ ಅಂದ್ಕೊಳ್ತಿದ್ದೆ ಈ ಕ್ಲಿಪ್ಪಿಂಗ್ ಮಾಡಬೇಕು ಅಂತ, ಇವತ್ತು ಕ್ಲಿಪ್ಪಿಂಗ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತಾಯಿದ್ದೀನಿ.
ಏನೋ ಒಂಥರ ರಾಯರನ್ನ ಪೂಜಿಸೋದು ಅಂದರೆ ನನಗೆ ತುಂಬ ಇಷ್ಟ. ಅದರಲ್ಲಿ ಸಿಗೋವಂಥ ನೆಮ್ಮದಿ ಬೇರೆ ಎಲ್ಲೂ ಸಿಗಲ್ಲ. ರಾಯರ ಮುಂದೆ ಕೂತ್ಕೊಂಡ್ರೆ ಗುರುವಾರ ಕೂತ್ಕೊಳ್ಳೇಬೇಕು, ಇನ್ನು ಎದ್ದೇಳಲೇಬಾರ್ದು ಅನ್ನಿಸ್ತಿರುತ್ತೆ. ಎಲ್ಲರಿಗೂ ಒಳ್ಳೇದು ಮಾಡಲಿ ರಾಯರು. ಯಾರೂ ಕೂಡ ನಾಳೆ ಹಣ್ಣುಗಳನ್ನ ಇಡೋದಕ್ಕೆ ಹೋಗಬೇಡಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.